Hare Krishna. Shri ಪುರಂದರದಾಸರ ವಾಣಿಗಳಲ್ಲಿ ವಿವರಣೆಗಳು. ಸುಲಭ ಪೂಜೆಯ ಮಾಡಿ ಬಲವಿಲ್ಲದವರು, ಸುಲಭ ಪೂಜೆಯ ಮಾಡಿ ಬಲವಿಲ್ಲದವರು, ನಳಿನನಾಭನ ಪಾದ ನಳಿನ ಸೇವಕರು. ಇದು ವಿಶೇಷವಾಗಿ ವಯಸ್ಸಾದವರಿಗೆ, ಯಾರ ದೇಹದಲ್ಲಿ ಸಾಮರ್ಥ್ಯವಿಲ್ಲ, ಯಾರಿಗೆ ತೀರ್ಥಯಾತ್ರೆ ಇತ್ಯಾದಿಗಳಿಗೆ ಹೋಗಲಿಕ್ಕೆ ಆಗೋದಿಲ್ಲ, ದೇವಸ್ಥಾನಗಳ ಮಠಗಳಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಅನೇಕ ವೃತಗಳನ್ನು ಮಾಡಲಿಕ್ಕೆ ಆಗುವುದಿಲ್ಲ, ಅಂಥವರಿಗೆ ಯಾವ ರೀತಿ ನಾವು ಅನುಸಂಧಾನವನ್ನು ಮಾಡಿ ಆ ಸಮಯವನ್ನು ಸದ್ವಿನಿಯೋಗ ಮಾಡಿಕೊಳ್ಳಬೇಕಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಇದು ವಿಶೇಷವಾಗಿ ದೇಹ ಜರ್ಜರಿತ ಆದಂಥವರಿಗೆ, ವಯಸ್ಸಾದವರಿಗೆ, ಮುಪ್ಪಾದವರಿಗೆ ಹೇಳಿದ್ದಾರೆ. ಆದರೆ ಒಂದು ನಾವು ತಿಳಿದುಕೊಳ್ಳಬೇಕು, ವಯಸ್ಸಾಗೋದಕ್ಕಿಂತ ಮುಂಚೆ ವಯಸ್ಸಿದ್ದಾಗ ಯಾರು ದೇವರ ಸೇವೆಯನ್ನು ಮಾಡಿದ್ದಾರೆ, ಯಾರು ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ, ಯಾರು ಜ್ಞಾನಭಕ್ತ ವೈರಾಗ್ಯವನ್ನು ಆ ಸಮಯದಲ್ಲೇ ಇದ್ದಾರೆ, ಅವರಿಗೆ ಇದು ಹೆಚ್ಚು ಅನ್ವಯವಾಗುತ್ತದೆ. ಕೊನೆಗೆ ಅನೇಕ ಲೌಕಿಕದಲ್ಲಿ ಇದ್ದರೂ ಕೂಡ ಕೊನೆಗೆ ಪಶ್ಚಾತ್ತಾಪ ಪಟ್ಟಂತಹ ಯೋಗ್ಯವಾದ ವ್ಯಕ್ತಿ ಕೂಡ ಇದು ಉಪಯೋಗ ಆಗ್ತದೆ. ಹರೇ ಶ್ರೀನಿವಾಸ. ಇದರ ಬಗ್ಗೆ ಸ್ವಲ್ಪ ವಿಷಯವನ್ನು ನಾವು ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಪರಮಾತ್ಮನು ನಮಗೆ ಕೊಟ್ಟಿರುವ ಆಯುಷ್ಯವನ್ನು ಸಂಪೂರ್ಣವಾಗಿ ಆತನ ಸೇವೆಗಾಗಿ ಉಪಯೋಗಿಸಬೇಕು. ಚಿಕ್ಕವರಿದ್ದಾಗ ತಿಳುವಳಿಕೆ ಇಲ್ಲದ ಕಾರಣವಾಗಿ ಸಂಸಾರಾದಿಗಳಿಗೆ ಹೊಂದಾಗ, ಅಂದರೆ ಸಂಸಾರಿಗಳಿಗೆ ಆದಾಗ ಸಂಸಾರದ ತಾಪತ್ರಯಗಳಿಂದಾಗಿ ನಮಗೆ ಪರಮಾತ್ಮನತ್ತ ಮನಸ್ಸು ಹೋಗುವುದು ಆಗಲಿಕ್ಕಿಲ್ಲ. ಅಂತೂ ಜೀವನದ ಯಾವುದೇ ಘಟ್ಟದಲ್ಲಿ ಒಂದಿಲ್ಲೊಂದು ಅನಾನುಕೂಲ ಇದ್ದೇ ಇರುತ್ತದೆ. ಮಕ್ಕಳಿದ್ದಾಗ ಅಧ್ಯಯನ ಅನ್ನೋದು, ಆಮೇಲೆ ಮದುವೆ ಇತ್ಯಾದಿಗಳಾದ ಸಂಸಾರದ ತಾಪತ್ರಯ ಅನ್ನೋದು, ಕಲಿಯುಗದಲ್ಲಿ ಕಲಿಯುಗದ ಪ್ರಭಾವ ಅನ್ನೋದು, ಈ ರೀತಿ ಏನೋ ಅಂತ ಅನಾನುಕೂಲವನ್ನು ನಾವು ಹೇಳ್ತಾನೆ ಹೋಗ್ತೇವೆ. ಆದರೂ ಭಾಳಷ್ಟು ಜನರು ಲೌಕಿಕ ವ್ಯಾಪಾರದಲ್ಲಿ ಹೇಗಾದರೂ ಸಮಯ ಹೊಂದಿಸಿಕೊಳ್ಳುತ್ತಾರೆ. ತಮ್ಮ ಲೌಕಿಕ ವಿಚಾರಗಳಲ್ಲಿ ವ್ಯಾಪಾರಗಳನ್ನು ಧನ ಸಂಪಾದನೆ ಮಾಡುವುದು, ಮನೆತನವನ್ನು ನಡೆಸೋದಕ್ಕೆ ಹೇಗೋ ಒಂದು ಮಾಡ್ತಾ ಹೋಗ್ತಿರ್ತಾನಲ್ಲ, ಹೇಗೋ ಒಂದು ಅದರಲ್ಲೇ ಅಡ್ಜಸ್ಟ್ ಮಾಡ್ಕೋತಾನಲ್ಲ, ಹಾಗೆ ಮಾಡ್ತಾನೆ. ಆದರೆ ಭಗವಂತನ ಸೇವೆಗೆ ಮಾತ್ರ, ಜ್ಞಾನ ಭಕ್ತಿ ವೈರಾಗ್ಯಗಳಿಗೆ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಸಮಯವಿಲ್ಲ ಅಂತಕ್ಕಂಥ ಮನಸ್ಥಿತಿ ಉಳ್ಳವರಾಗಿರುತ್ತಾರೆ ಮ್ಯಾಕ್ಸಿಮಮ್ ಪೀಪಲ್, ಹೆಚ್ಚು ಜನ. ಈಗಿನ ಒಂದು ಲೌಕಿಕ ಫಾಸ್ಟ್ ಮೂಮೆಂಟ್ನಲ್ಲಿ ಅದು ಬಹಳ ಹೆಚ್ಚಾಗಿದೆ. ಇನ್ನು ವೃದ್ಧಾಪ್ಯದಲ್ಲಿ ದೇಹ ಜರ್ಜರಿತವಾದ ಕಾರಣ ಅವರ ಮನವು ದೇವರತ್ತ ಸುತರಾಮ್ ಹೋಗುವುದಿಲ್ಲ. ಯಾಕೆಂದರೆ ದೇಹದ ತೊಂದರೆಗಳು ಬಹಳ ಇರ್ತವೆ, ಮೈಕೈ ನೋವು, ಕೈಕಾಲು ನೋವು ಒಂದೇ ಎರಡೇ. ಆದರೆ ಮೊದಲಿನಿಂದಲೂ ಪರಮಾತ್ಮನ ಚಿಂತನೆಯಲ್ಲಿ ಕಾಲ ಕಳೆದ ಜನರಿಗೆ ಬಲವಿಲ್ಲದ ಅವರ ವೃದ್ಧಾಪ್ಯವು ಕೂಡ ಅವರ ಸಾಧನೆಗೆ ಅಡ್ಡಿಯಾಗುವುದಿಲ್ಲ. ಸಾಧಕರಿಗೆ, ಜ್ಞಾನಿಗಳಿಗೆ, ಹರಿಯಲ್ಲೇ ಮೊದಲಿನಿಂದಲೂ ಮನಸ್ಸಿಟ್ಟವರಿಗೆ ವೃದ್ಧಾಪ್ಯವನ್ನು ಕೂಡ ಅವರು ಪ್ರೀತಿಯಿಂದ ಸ್ವಾಗತಿಸ್ತಾರೆ. ಯಾಕೆಂದರೆ ಅದು ಹರಿ ಇಚ್ಛೆ, ನೇಚರ್ ಅದು. ಆದ್ದರಿಂದ ಅದನ್ನು ಸ್ವಾಗತಿಸಿ ತಮ್ಮ ವೃದ್ಧಾಪ್ಯ ಜೀವನದಲ್ಲಿ ಹೇಗೆ ಸಾಧ್ಯತೆ ಅದನ್ನು ಪರಮಾತ್ಮನ ಸೇವೆಯನ್ನು ಅಳವಡಿಸಿಕೊಳ್ತಾರೆ. ಅವರು ತಮ್ಮ ಮನಸ್ಸಿನಲ್ಲಿಯೇ ಆಯಾ ಪರಿಸ್ಥಿತಿಗೆ ತಕ್ಕಂತೆ ಪರಮಾತ್ಮನನ್ನು ಚಿಂತಿಸುತ್ತಾರೆ. ಪರಮಾತ್ಮನ ವಿಭೂತಿ ರೂಪಗಳ ಚಿಂತನೆಯಲ್ಲಿ ಅವರು ತಮ್ಮ ವೃದ್ಧಾಪ್ಯವನ್ನು ಕಳೆಯುವರು. ಸಾಯಂಕಾಲ ಹಚ್ಚುವ ದೀಪವು ನೀರಾಂಜನವೆಂದು ಅವರ ಅನುಸಂಧಾನ. ನೋಡ್ರಿ, ಎಂಥ ಅನುಸಂಧಾನ! ತಾವು ಉಟ್ಟ ವಸ್ತ್ರವನ್ನು ದೇವರ ಪೂಜೆಗಾಗಿ ಉಪಯೋಗಿಸುವ ಮಡಿ ಅಂತಕ್ಕಂಥ ಚಿಂತನೆಯನ್ನು ಮಾಡ್ತಾರೆ. ಮನೆಯಲ್ಲಿಯೇ ಅಲ್ಪ ಸ್ವಲ್ಪ ನಡೆದದ್ದೆಲ್ಲ ದೇವನಿಗೆ ಮಾಡುವ ಪ್ರದಕ್ಷಿಣೆ. ಹಾಸಿಗೆಯಲ್ಲೇ ಹೊರಳಾಡುತ್ತಾ ಮಲಗುವುದು ಶ್ರೀಹರಿಗೆ ವಂದನೆ ಎಂದು ತಿಳಿಯುತ್ತಾರೆ. ತಮ್ಮ ಬಾಯಿಂದ ಬಂದ ಅಲ್ಪ ಸ್ವಲ್ಪ ಮಾತುಗಳೇ ಜಪ. ತಮ್ಮ ದೇಹ ಸಂಬಂಧಿಗಳು ಮಾತಾಡಿದ್ದು ಕೂಡ ಏನಾದರೂ ಮಾತಾಡಿದರೂ ಅವರು ಕೇಳಿಸೋದಿಲ್ಲ, ಆದರೂ ಅದನ್ನು ಜಪ ಅಂತ ಅನ್ಕೋತಾರೆ. ತಮ್ಮ ದೇಹ ಸಂಬಂಧಿಗಳೆಲ್ಲ ಪರಮಾತ್ಮನ ಪರಿವಾರ. ಯಾಕಂದರೆ ಪರಮಾತ್ಮನ ಪೂಜೆಯನ್ನು ಯಾವ ರೀತಿ ಮಾಡಿದ್ದಾರೆ ಅವರು, ಚಕ್ರಾಬ್ಜ ಮಂಡಲದಲ್ಲಿ ಇಟ್ಟು ಯಾವ ರೀತಿ ಪರಮಾತ್ಮನ ಪೂಜೆಯನ್ನು ಮಾಡಿದ್ದಾರಲ್ಲ, ಅದನ್ನೆಲ್ಲ ಜ್ಞಾಪಕಕ್ಕೆ ತಂದುಕೊಳ್ತಾರೆ. ಎಲ್ಲ ತನ್ನ ದೇಹ ಸಂಬಂಧಿಗಳು ಪರಮಾತ್ಮನ ಪರಿವಾರ. ಸರಿನಾ ಅದು? ಖರೆ ಅದು. ಯಾಕಂದರೆ ಎಲ್ಲರೂ ಪರಮಾತ್ಮನಿಂದ ಸೃಷ್ಟಿಸಲ್ಪಟ್ಟಂಥ ಜೀವಿಗಳು, ಎಲ್ಲರೂ ತಮ್ಮ ತಮ್ಮ ಕರ್ಮಾನುಸಾರ ಪರಮಾತ್ಮನ ಅನುಗ್ರಹದಿಂದ ತಮ್ಮ ತಮ್ಮ ಕರ್ಮಗಳನ್ನು ಮಾಡ್ತಾ ಹೋಗ್ತಕ್ಕಂಥವರು. ಮನೆಯ ಅಂಗಳವೆಲ್ಲ ಶ್ರೀಕೃಷ್ಣನ ಪವಿತ್ರ ಆವಾಸವಾದ ಉಡುಪಿ ಕ್ಷೇತ್ರ. ಉಡುಪಿ ಕ್ಷೇತ್ರಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತೇವೆ ಗೊತ್ತಾ ನಾವು? ಮಧ್ವರು ಸ್ಥಾಪನೆ ಮಾಡಿದಂತಹ ಶ್ರೀಕೃಷ್ಣ ಅನಂತೇಶ್ವರ, ಚಂದ್ರಮೌಳೇಶ್ವರ ಇರತಕ್ಕಂಥ ಸ್ಥಳ, ಮಧ್ವರು ಅದೃಶ್ಯ ಆದಂತಹ ಸ್ಥಳ. ಅಂತಹ ಉಡುಪಿ ಕ್ಷೇತ್ರವನ್ನು ಮನೆಯ ಅಂಗಳಕ್ಕೆ ಉಡುಪಿ ಕ್ಷೇತ್ರ ಅಂತ ಅನ್ಕೊಂಡ್ಬಿಡ್ತಾರೆ ಆ ಜೀವಿಗಳು. ಪಕ್ಕದ ಮನೆಯ ಜನರೆಲ್ಲ ಕಡುಭಾಗವರು, ಆಜುಬಾಜಿನಲ್ಲಿರ್ತಕ್ಕಂಥ ಜನಗಳೆಲ್ಲ ಕಡುಭಾಗವತರು ಅಂತ, ಕಡುಭಾಗವತರು, ಶ್ರೇಷ್ಠವಾದಂಥ ಭಾಗವತರು. ಹೇಗಿದೆ ಆ ಸುಜೀವಿಯ ಅನುಸಂಧಾನದ ಮುಪ್ಪಿನ ದಿನಗಳು! ಧನ್ಯ ಆ ಜೀವಿ. ಇಂತಹ ಅನುಸಂಧಾನ ವೃದ್ಧಾಪ್ಯದಲ್ಲಿ ಬರಬೇಕೆಂದರೆ ಆ ಜೀವಿಯು ಬಾಲಕನಿದ್ದಾಗಿನಿಂದಲೇ ಪರಮಾತ್ಮನಲ್ಲಿ ಭಕ್ತಿ ಉಳ್ಳವನಾಗಿದ್ದು ಸಾಧನೆ ಮಾಡಿದ್ದರೆ ಸಾಧ್ಯ. ಅದಕ್ಕೆಂದರೆ ಸತತವಾಗಿ ಪರಮಾತ್ಮನ ಚಿಂತನೆಯಲ್ಲಿದ್ದರೆ ಮಾತ್ರ ಅಂತ್ಯದಲ್ಲಿ ಆತನ ನೆನಪು ಬರ್ತದೆ ಅಂತ ಹೇಳಿದ್ದಾರಲ್ಲ, ಹಾಗೆ ಯೌವನದಲ್ಲಿ, ಗೃಹಸ್ಥ ಜೀವನದಲ್ಲಿ ಲೌಕಿಕಾಸಕ್ತನಾಗಿದ್ದು ಸಮಯವನ್ನು ವ್ಯರ್ಥ ಮಾಡಿದವನಿಗೆ ವೃದ್ಧಾಪ್ಯದಲ್ಲಿ ಪರಮಾತ್ಮನ ಚಿಂತನೆಯನ್ನು ಮಾಡುವುದು ಅಸಾಧ್ಯ. ವೃದ್ಧಾಪ್ಯದಲ್ಲಿ ಬಹಳ ಕಷ್ಟ ಅದು. ಯಾಕಂದರೆ ಏನೇನೋ ತೊಂದರೆಗಳು ಇರ್ತಾವೆ ದೇಹದಲ್ಲಿ, ಆ ತೊಂದರೆಗಳನ್ನು ಇಟ್ಟುಕೊಂಡು ಪರಮಾತ್ಮನ ಚಿಂತನೆ ಮಾಡೋದು ಆಗೋದೇ ಇಲ್ಲ. ಯಾಕಂದರೆ ಮೊದಲು ಬೇಕಾದ ಶಕ್ತಿ ಇದ್ದಾಗ ಅವನು ಏನೂ ಮಾಡಿರಲಿಲ್ಲ. ಆದುದರಿಂದ ಪ್ರಹ್ಲಾದರು ಹೇಳಿದಂತೆ ಬಾಲ್ಯದಿಂದಲೇ ಶ್ರೀಹರಿಯ ಚಿಂತನೆಯಲ್ಲಿ ಇರಬೇಕು. ಅಧ್ಯಯನ ಕೂಡ ಹಾಗೆಯೇ, ಮೊದಲಿಂದಲೇ ಅಧ್ಯಯನ ಮಾಡ್ಕೊತ ಮಾಡ್ಕೊತ ಬಂದವರಿಗೆ ಪರೀಕ್ಷೆ ಬಹಳ ಸುಲಭವಾಗ್ತದೆ, ಹೆಚ್ಚೆಚ್ಚು ಮಾರ್ಕ್ಸ್ ತೊಗೋತಾರೆ, ರ್ಯಾಂಕ್ ತೊಗೋತಾರೆ, ಒಳ್ಳೊಳ್ಳೆ ಕಾಲೇಜು, ಒಳ್ಳೊಳ್ಳೆ ಯೂನಿವರ್ಸಿಟಿಗಳಿಗೆ ಅವರಿಗೆ ಪ್ರವೇಶ ಸಿಗ್ತದೆ. ಇದು ಕೂಡ ಹಾಗೇನೆ, ಹೇಗೆ ಲೌಕಿಕದಲ್ಲಿ ವಿಶೇಷವಾಗಿ ಅಧ್ಯಯನವನ್ನು ಮೊದಲಿನಿಂದಲೇ ಮಾಡಿ ವರ್ಷದ ಕೊನೆಯಲ್ಲಿ ಪರೀಕ್ಷೆಯಲ್ಲಿ ಸಿಕ್ಕಾಪಟ್ಟೆ ಮಾರ್ಕ್ಸ್ ತೊಗೊಂಡು ಟಾಪ್ ಬರ್ತಾರಲ್ಲ, ಹಾಗೆ ಇದು ಕೂಡ ಹಾಗೇನೆ. ಮೊದಲಿನಿಂದಲೂ ಪರಮಾತ್ಮನ ಚಿಂತನೆಯಲ್ಲಿದ್ದರೆ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಹೆಚ್ಚುತ್ತಾ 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 ಹೋದಂತೆಲ್ಲ ವೃದ್ಧಾಪ್ಯವು ಕೂಡ ಅವರಿಗೆ ತೊಂದರೆ ಆಗುವುದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ. ವೃದ್ಧಾಪ್ಯದ ಜೀವನವನ್ನು ಹೇಗೆ ಕಳ್ಕೋಬೇಕು, ಯಾವ ರೀತಿ ಪರಮಾತ್ಮನ ಸೇವೆ ಮಾಡಬೇಕಂತಕ್ಕಂಥ ಚಿಂತನೆಯಲ್ಲಿರ್ತಾರೆ. ಹೀಗೆ ಅನುದಿನ ತಿಳಿದು ಹಿಗ್ಗುವ ಜನರ ಭವ ರೋಗ ಪರಿಹಾರ ಮೂರ್ಜಗದಿ ಸುಖ. ನೋಡ್ರಿ, ಹಿಂಗಿದ್ದಕ್ಕಂಥ ವ್ಯಕ್ತಿಗೆ ಪುನರ್ಜನ್ಮಗಳು ಕಡಿಮೆ ಆಗ್ತಾ ಬರ್ತವೆ, ಪರಮಾತ್ಮನ ಅನುಗ್ರಹ ಮಾಡ್ತಾನೆ, ಕೊನೆಗೆ ಅವರಿಗೆ ಮೋಕ್ಷ ಲಭ್ಯವಾಗ್ತದೆ. ಎಂತಹ ವಿಷಯವನ್ನು ಈ ಒಂದು ಸರಳವಾದ ಶಬ್ದಗಳಲ್ಲಿ ಪುರಂದರದಾಸರು ಮಾಡಿದ್ದಾರೆ. ಅಂತಹ ಪುರಂದರದಾಸರ ಸಂದೇಶವನ್ನು ಪುರಂದರ ಪಥ ಅಂತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ ನಾವು ಕೊಡ್ತಾ ಇದ್ದೇವೆ. ಇದೇ ರೀತಿಯ ಪುರಂದರದಾಸರ ಅನೇಕ ವಾಣಿಗಳನ್ನು ಒಂದೊಂದೊಂದು ಪದದಲ್ಲಿ ಒಂದು ಸೆಂಟೆನ್ಸ್ ತೊಗೊಳ್ರಿ, ಭಾಳ ಎಫೆಕ್ಟ್ ಆಗ್ತಕ್ಕಂಥ ಸೆಂಟೆನ್ಸನ್ನು ತೊಗೊಂಡು ಅದನ್ನು ಅನೇಕ ಸಂಘ ಸಂಸ್ಥೆಗಳು, ಭಜನಾ ಮಂಡಳಿಗಳು ತಮ್ಮ ತಮ್ಮಲ್ಲೇ ಅರೇಂಜ್ಮೆಂಟ್ ಮಾಡಿಕೊಳ್ಳಿ. ಏನಪ್ಪ ಅಂದ್ರೆ ಒಂದು 8-10 ಪುರಂದರದಾಸರ ಉಕ್ತಿಗಳನ್ನು ತೊಗೊಳ್ಳೋದು, ಒಬ್ಬೊಬ್ಬರು ಸದಸ್ಯರಿಗೆ ಹೇಳೋದು, ನೀವು ಅದನ್ನು ಮನೆಯಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ಕೊಂಬನ್ರಿ, ಮಾಡ್ಕೊಂಬಂದು ಇದನ್ನು ನಾವೊಂದು ಒಂದು ಒಂದು ಸಭೆಯ ಸೇರಿಸಿದಾಗ ತಾವು ಮಾತಾಡ್ರಿ, 3 ನಿಮಿಷ, 4 ನಿಮಿಷ, 5 ನಿಮಿಷ. ಹಿಂಗಿರೋದ್ರಿಂದ ಏನಾಗ್ತದೆ, ಅವ್ರ ಜ್ಞಾನ ಅಭಿವೃದ್ಧಿ ಆಗ್ತದೆ, ಅವ್ರು ಏನಂದ್ರೆ ಸಂಘಟಕರ ಜೊತೆಗೆ ಮಾತನಾಡ್ತಾ ಒಳ್ಳೆಯ ಮಾತುಗಳನ್ನು ಮಾತನಾಡ್ತಕ್ಕಂಥ ಕಲಿತಾರೆ, ಧೈರ್ಯ ಬರ್ತದೆ, ಇನ್ನೂ ಹೆಚ್ಚು ಹೆಚ್ಚು ಅಧ್ಯಯನವನ್ನು ಮಾಡ್ಬೇಕಂತ ಅವ್ರಿಗೆ ಮನಸ್ಸು ಬರ್ತದೆ. ಈ ರೀತಿ ಎಲ್ಲ ನಮ್ಮ ಸಂಘ ಸಂಸ್ಥೆಗಳು, ಹರಿದಾಸ ಸಾಹಿತ್ಯದ ಸಂಘ ಸಂಸ್ಥೆಗಳು ಅಲ್ಲೆಲ್ಲೆಲ್ಲೇ ತಮ್ಮ ತಮ್ಮ ಊರಿನಲ್ಲಿ ಇವೆಲ್ಲ ಏರ್ಪಾಡು ಮಾಡಿರಿ. ಈ ರೀತಿ ಚರ್ಚೆಗಳನ್ನು, ಕೂಟಗಳನ್ನು, ದಾಸರ ಪದಗಳು ಹೇಳ್ತಕ್ಕಂಥ ಏರ್ಪಾಡು ಮಾಡಿರಿ ಅಂತ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದಿಂದ ನಾವು ಕೇಳ್ಕೊತಾ ಇದ್ದೇವೆ. ಇದು ನಿಮಗೆ ತಿಳಿದಿರಲಿ, ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯ ಮೊಟ್ಟ ಮೊದಲ ವಿದ್ಯಾಲಯ ದಾಸ ಸಾಹಿತ್ಯವನ್ನು ದೂರ ಶಿಕ್ಷಣ ಮಾದರಿಯನ್ನಾಗಿ ಮಾಡಿ ಶಾಲಾ ಕಾಲೇಜು ಯೂನಿವರ್ಸಿಟಿಗಳ ಸ್ಕೀಮ್ನಲ್ಲಿ ತರಬೇಕಂತ ನಾವು ತಂದಂಥ ನಮ್ಮದು ವಿದ್ಯಾಲಯ 1997ರಲ್ಲೇ ಈ ಸ್ಕೀಮ್ ತಂದ್ವಿ. ನಮ್ಮ ಸ್ಕೀಮ್ ಭಾಳ ಜನಗಳಿಗೆ ಮೆಚ್ಚಿಯಾಗಿದ್ದರಿಂದ ಕೆಲವು ಸಂಸ್ಥೆಗಳು ಕೂಡ ನಮ್ಮ ಮಾದರಿಯನ್ನು ಅಡಾಪ್ಟ್ ಮಾಡಿಕೊಂಡು ತಾವು ಕೂಡ ದಾಸ ಸಾಹಿತ್ಯದ ಸಂಸ್ಥೆಗಳನ್ನು ಮಾಡಿದರು. ಬಹಳ ಸಂತೋಷ. ಅನೇಕ ಸಂಸ್ಥೆಗಳು ಈ ರೀತಿ ದಾಸ ಸಾಹಿತ್ಯದ ಕಾರ್ಯಗಳಲ್ಲಿ ತೊಡಗಿದರೆ ಮಾತ್ರ ನಾವು ದಾಸ ಸಾಹಿತ್ಯವನ್ನು ವಿಶ್ವದಲ್ಲೆಲ್ಲ ಸಾಹಿತ್ಯದ ಸಂದೇಶವನ್ನು ತಿಳಿಸಲಿಕ್ಕೆ ಸಾಧ್ಯವಾಗ್ತದೆ. ಮುಂದುವರ್ಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.